ಇನ್ನು 1 PM news exclusive ನಲ್ಲಿ ಮುಡಾ ಹಗರಣದ ಬಗ್ಗೆ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ಕೊಡ್ತಾ ಇದೆ. ಇದು ಸಿಎಂ ನೈತಿಕತೆಯನ್ನ ಪ್ರಶ್ನೆ ಮಾಡುವಂತಹ ಮತ್ತೊಂದು ಸುದ್ದಿ. ಮುಡಾ ಹಗರಣದ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಏನಾಯ್ತು ಹಾಗಾದ್ರೆ? ಸಿಎಂ ನೈತಿಕತೆ ಪ್ರಶ್ನಿಸುವಂತಹ ಮತ್ತೊಂದು ದಾಖಲೆ ಸಮೇತ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ Asianet Suvarna News. 1 PM ನ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ನಿಯಮವನ್ನ ಗಾಳಿಗೆ ತೂರಿ ಸಿಎಂ ಪತ್ನಿಗೆ ನಿವೇಶನವನ್ನ ನೀಡಲಾಯ್ತಾ? ದೇವನೂರು ಬಡಾವಣೆ 3 ಎಕರೆ ಜಮೀನನ್ನ ಕೊಡ್ತಾರೆ ಸಿಎಂ ಪತ್ನಿ. ಅಲ್ಲಿ ಬಡಾವಣೆ ನಿರ್ಮಾಣವಾಗತ್ತೆ. ನಿಯಮದ ಪ್ರಕಾರ 50-50 ನಿಯಮದ ಪ್ರಕಾರವೇ ಹೋದ್ರೆ ಅದೇ ಬಡಾವಣೆಯಲ್ಲಿ ಅರ್ಧ ಜಾಗವನ್ನ ಅಭಿವೃದ್ಧಿಗೊಳಿಸಿದಂತ ಅರ್ಧ ಜಾಗವನ್ನ ಸಿಎಂ ಪತ್ನಿಗೆ ಕೊಡಬೇಕು. ಆದ್ರೆ ಇಲ್ಲಿ ಏನಾಗಿದೆ? ನಿಯಮವನ್ನ ಗಾಳಿಗೆ ತೂರಿ, ನಿಯಮವನ್ನ ಲೆಕ್ಕಕ್ಕಿಡದೆ ಇಲ್ಲಿ ಸಿಎಂ ಪತ್ನಿಗೆ ಸೈಟ್ ವರ್ಗಾವಣೆಯಾಗಿದೆ. 3 ಎಕರೆ 16 ಗುಂಟೆ ಜಮೀನನ್ನ, ಭೂಮಿಯನ್ನ ನೀಡಿದ್ದು ಸಿಎಂ ಪತ್ನಿ. 50-50 ಅನುಪಾತದಲ್ಲಿ ವಿಜಯನಗರದಲ್ಲಿ ಸಿಎಂ ಪತ್ನಿಗೆ ಬದಲಿ ಜಾಗ ಸಿಕ್ಕಿದೆ. ವಿಜಯನಗರದಲ್ಲಿ 37,000 ಚದರ ಅಡಿಗೂ ಹೆಚ್ಚು ಜಾಗ ಮಂಜೂರಾಗಿದೆ. ದೇವನೂರು ಬಡಾವಣೆಯಲ್ಲೇ ಸಾಕಷ್ಟು ಜಾಗ ಖಾಲಿ ಇದೆ. ಅಲ್ಲೇ ಸೈಟ್ಗಳಿತ್ತು, ಖಾಲಿ ಸೈಟು. 4,538 ನಿವೇಶನಗಳ ಪೈಕಿ 565 ಸೈಟ್ಗಳು ಈಗಲೂ ಖಾಲಿ ಇದೆ. ಹಾಗ ಅರ್ಧಕ್ಕರ್ಧ ಕೊಡ್ಲೇಬೇಕು ಅಂತಿದ್ರೆ ಅಲ್ಲೇ ಕೊಡ್ಬೋದಾಗಿತ್ತು. ಇನ್ನು ಸಿದ್ದರಾಮಯ್ಯನವರ ಪತ್ನಿ ಕೊಟ್ಟಿರುವಂತ ಭೂಮಿಯಲ್ಲೇ 18 ಸೈಟ್ಗಳು ಹಾಗೆ ಖಾಲಿ ಇದೆ. ಆ ಸೈಟ್ಗಳನ್ನೇ ಹಸ್ತಾಂತರ ಮಾಡಬಹುದಾಗಿತ್ತು. ಸಿಎಂ ಪತ್ನಿ ನೀಡಿದ್ದ ಜಾಗದಲ್ಲೇ 24,000 ಚದರ ಅಡಿ ಭೂಮಿ ಖಾಲಿ ಇದೆ ದೇವನೂರು ಬಡಾವಣೆಯಲ್ಲಿ. ಅಲ್ಲಿ ಜಾಗ ಖಾಲಿ ಇದ್ರೂ ಕೂಡ ಯಾಕೆ ವಿಜಯನಗರದಲ್ಲಿ ಜಾಗ ಕೊಟ್ರು? ಇದು ಹೇಗಾಯ್ತು ಅಂತ ಅಂದ್ರೆ, ಎಲ್ಲೋ ಬೆಂಗಳೂರಿನ ಹೊರವಲಯದಲ್ಲಿ ಜಾಗ ಕೊಟ್ಟು ಅದಾದ ನಂತರ ಬದಲಿ ಜಾಗ ಅವ್ರಿಗೆ ಸಿಕ್ಕಿದ್ದಲ್ಲಿ ಇಲ್ಲೆಲ್ಲೋ ಡಾಲರ್ಸ್ ಕಾಲೋನಿಯಲ್ಲಿ ಬದಲಿ ಜಾಗ ಸಿಕ್ಕದಾಗಾಯ್ತು. ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ಜಾಗವನ್ನ ನಾವು ಕೊಟ್ವಿ ಅಂತ ಅನ್ಕೊಳ್ಳಿ ಸರ್ಕಾರಕ್ಕೆ, ಆದ್ರೆ ಬದಲಿಯಾಗಿ ನಮಗ್ ಸಿಕ್ಕಿದ್ದಲ್ಲಿ ಬೆಂಗಳೂರಿನ ಮಧ್ಯಭಾಗದಲ್ಲಿ. ಹಾಗಾಗಿದೆ ಈ ಕೇಸ್ನ ಕತೆ ಕೂಡ. ವಿಜಯನಗರದಲ್ಲಿ ಸಿಎಂ ಪತ್ನಿ ಜಾಗ ಪಡೆದಿದ್ ಯಾಕೆ? ಇದರ ಬಗ್ಗೆ ಈಗ ಪ್ರಶ್ನೆ ಇರೋದು. ನಿವೇಶನಗಳ ಸಂಖ್ಯೆ ನೋಡ್ತಾ ಇದ್ರಿ, 4,538 ನಿವೇಶನ ದೇವನೂರು ಬಡಾವಣೆಯಲ್ಲಿ. ಆ ಪೈಕಿ 565 ನಿವೇಶನ ಏನಿದೆ ಅದು ಈಗಲೂ ಕೂಡ ಖಾಲಿ ಇದೆ, 565. ಅದರಲ್ಲಿ ಸಿಎಂ ಪತ್ನಿ ಕೊಟ್ಟಂತಹ ಜಾಗ ಏನಿದೆ 3 ಎಕರೆ ಜಾಗ, ಅದರಲ್ಲೇ ಇನ್ನೂ ಒಂದಷ್ಟು ಸೈಟ್ಗಳು ಬಾಕಿ ಇದೆ. 18 ಸೈಟ್ಗಳು ಬಾಕಿ ಇದೆ, ಖಾಲಿ ಇದೆ. ಆ ಸೈಟ್ಗಳನ್ನೇ ಕೊಡಬೇಕಾಗಿತ್ತು. ಮುಡಾಗೆ 3 ಎಕರೆ 16 ಗುಂಟೆ ಭೂಮಿಯನ್ನ ಸಿಎಂ ಪತ್ನಿ ಕೊಟ್ಟಿರೋದು. ಅದಕ್ಕೆ ಬದಲಿಯಾಗಿ ಸಿಕ್ಕಿದ್ದು ಮೈಸೂರಿನ ಮಧ್ಯಭಾಗದಲ್ಲಿರುವಂತ ವಿಜಯನಗರದಲ್ಲಿ 37,000 ಚದರ ಅಡಿಗಿಂತ ಹೆಚ್ಚಿನ ಜಾಗ ಮಂಜೂರಾಗಿದೆ ವಿಜಯನಗರದಲ್ಲಿ. ಇದೇ ಮೂಡಾ ಸೈಟ್ನ ಗೋಲ್ಮಾಲ್. ಏನ್ ಮಾಡಿದ್ರು ಹಾಗಾದ್ರೆ ಅಧಿಕಾರಿಗಳು? ದೇವನೂರು ಬಡಾವಣೆಯಲ್ಲೇ ಸಾಕಷ್ಟು ನಿವೇಶನ ಖಾಲಿ ಇದೆ, ಅಲ್ಲೇ ಕೊಡಬಹುದಾಗಿತ್ತು. ಯಾಕೆ ಮೈಸೂರಿನ ಮಧ್ಯಭಾಗದಲ್ಲಿರೋ ವಿಜಯನಗರದಲ್ಲಿ ನೀವು ಜಾಗ ಕೊಟ್ರಿ? 4538 ಸೈಟ್ಗಳ ಪೈಕಿ 565 ಸೈಟ್ ಇನ್ನೂ ಬಾಕಿ ಇದೆ. ಸಿದ್ದರಾಮಯ್ಯನವರ ಪತ್ನಿ ನೀಡಿರೋ ಭೂಮಿಯಲ್ಲೇ 18 ಸೈಟ್ ಖಾಲಿ ಇದೆ, ಅದನ್ನೇ ಕೊಡ್ಬೋದಾಗಿತ್ತು. ಆದ್ರೆ ವಿಜಯನಗರದಲ್ಲಿ 16 ಸೈಟ್ ಕೊಡ್ತೀರಾ ನೀವು ಅಂತ ಅಂದ್ರೆ ಯಾಕೆ? ಇದು ಗೋಲ್ಮಾಲ್. ಇದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರೋದು. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಮೈಸೂರು ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ವಿಷಯಗಳು ಹೊರಗಡೆ ಬರ್ತಾ ಇದೆ. ತುಂಬಾ ಸಿಂಪಲ್ ಆದಂತ ಪ್ರಶ್ನೆ, 50-50 ಅನುಪಾತದಲ್ಲೇ ನೋಡಿದ್ರೆ ಎಲ್ಲಿ ಜಾಗ ಕೊಟ್ಟರು ಅಲ್ಲೇ ಅರ್ಧ ಜಾಗವನ್ನ ಇವರು ಕೊಡಬೇಕಾಗಿತ್ತು ಅಂತ. ಯಾಕೆ ಮೈಸೂರಿನ ವಿಜಯನಗರ ತನಕ ಬಂದ್ರು? ಬೇರೆಯವ್ರಿಗೂ ಇದೇ ರೂಲ್ಸ್ ಅಪ್ಲೈ ಆಗುತ್ತಾ?
ಶ್ವೇತಾ, ಇಲ್ಲಿ ರೂಲ್ಸ್ ಅಪ್ಲೈ ಆಗುವಂಥದ್ದಲ್ಲ. ಅಧಿಕಾರದಲ್ಲಿದ್ದಾರೆ ಸಿದ್ದರಾಮಯ್ಯನವರು. ಅಧಿಕಾರದಲ್ಲಿ ಈ ಹಿಂದೆಯೂ ಕೂಡ ಇದ್ರು ಸಿದ್ದರಾಮಯ್ಯನವರು. ತಮ್ಮ ಪತ್ನಿಯವರು ಸೈಟನ್ನು ಪಡ್ಕೊಂಡಂತ ಸಂದರ್ಭದಲ್ಲೂ ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ರು. ಆಗ್ಲೂ ಕೂಡ ಒಂದಷ್ಟು ಅಧಿಕಾರ ಅವರ ಕೈಯಲ್ಲಿದ್ದೇ ಇತ್ತು. ಬಹುಶಃ ಇಡೀ ಪ್ರಕರಣವನ್ನ ಗಮನಿಸೋದೇ ಆದರೆ ಸಿದ್ದರಾಮಯ್ಯನವರು ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ನಾನೇನ್ ಸೈಟ್ ನಾನು ಕೇಳಿರ್ಲಿಲ್ಲ, ಅವ್ರು ಕೊಟ್ಟಿರೋ ಕೂಡ ತಗೊಂಡಿದ್ದೀನಿ, ಮತ್ತೊಂದು ಬಿಜೆಪಿ ಅವ್ರು ಕೊಟ್ಟಿದ್ದಾರೆ, ಇದೆಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ತೋರಿಸ್ತಾ ಇದೆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಸಿದ್ದರಾಮಯ್ಯನವರಿಗೆ ಮಾತನಾಡುವಂತ ನೈತಿಕತೆ ಈ ಒಂದು ವಿಚಾರದಲ್ಲಿ ಇದ್ದಂತೆ ಕಂಡು ಬರ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತಂದ್ರೆ ದೇವನೂರು ಬಡಾವಣೆ ಆಗಿರ್ತಕ್ಕಂಥದ್ದು 1997ರಲ್ಲಿ ನೋಟಿಫೈ ಆಗಿ ಅನಂತರದಲ್ಲಿ 2003ರಲ್ಲಿ ಎಲ್ಲವೂ ಕೂಡ ಸಂಪೂರ್ಣ ಕ್ಲಿಯರ್ ಆಗಿದೆ. ಆಗಿಂದನೂ ಕೂಡ ಸೈಟ್ಗಳನ್ನ ಅಲ್ಲಿ ಹಂಚ್ತಾ ಬಂದಿದ್ದಾರೆ. ಈಗಿರ್ತಕ್ಕಂತಹ ಪ್ರಶ್ನೆ, ದೇವನೂರು ಬಡಾವಣೆಯಲ್ಲಿ 97ರಲ್ಲಾದಂಥ ಬಡಾವಣೆ ಅಲ್ಲಿ ಬಹುಶಃ ಸೈಟ್ ಇರಲಿಲ್ಲ, ವಿಜಯನಗರದಲ್ಲಿ ಕೊಟ್ಟಿರ್ಬಹುದೇನೋ ಅನ್ನೋ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರ ಮಾತಿಂದ ಬರ್ತಿದ್ದಂಥದ್ದು. ಆದರೆ ಈಗ ದಾಖಲೆಗಳ ಮೂಲಕವಾಗಿ ಹೇಳೋದಾದ್ರೆ ಸರ್ಕಾರಕ್ಕೆ ಈಗ ಮೂಡ ಅಧಿಕಾರಿಗಳು ಸಲ್ಲಿಸಿರ್ತಕ್ಕಂಥ ದಾಖಲೆ ಏನಿದೆ, ಆ ದಾಖಲೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಆ ದಾಖಲೆ ಪ್ರಕಾರವಾಗಿಯೇ ಕೂಡ ದೇವನೂರು ಬಡಾವಣೆ ಮೂರನೇ ಅಂತ ಏನು ರಚನೆ ಮಾಡಿದ್ದಾರೆ, ಅದರಲ್ಲಿ 4583 ಸೈಟ್ಗಳನ್ನ ಏನ್ ಮಾಡಿದ್ದಾರೆ, ಅದರಲ್ಲಿ ಇಲ್ಲಿವರೆಗೂ ಕೂಡ ಸಾಕಷ್ಟು ಜನರಿಗೆ ಕೊಟ್ಟು ಉಳ್ಕೊಂಡಿರ್ತಕ್ಕಂಥ ಸೈಟ್ಗಳೇ ಕೂಡ 565 ಸೈಟ್ಗಳು ಉಳ್ಕೊಂಡಿವೆ.
ಓಕೆ
ಅದೆಲ್ಲವೂ ಬೇಕಾಗಿಲ್ಲ. ಸಿದ್ದರಾಮಯ್ಯನವರ ಪತ್ನಿ ಕೊಟ್ಟಿರ್ತಕ್ಕಂಥ ಭೂಮಿ ಏನಿದೆ ಅದರಲ್ಲೇ ಸುಮಾರು 24,000 ಚದರ ಅಡಿ ಭೂಮಿ ಇನ್ನೂ ಕೂಡ ಖಾಲಿ ಬಿದ್ದಿದೆ. ಆದಾಗ್ಯೂ ಕೂಡ ಅವರು ನಗರದ ಒಳಗಡೆ ಅಂದ್ರೆ ಮೈಸೂರಿನ ಹೃದಯ ಭಾಗದಲ್ಲಿ ಕೊಟ್ಟಿರೋ ಸೈಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಅಧಿಕಾರಿಗಳು ಸಿದ್ದರಾಮಯ್ಯನವರ ಮೆಚ್ಚಿಸ್ಕೊಳ್ಳಿಕ್ಕೆ ಈ ರೀತಿಯಾದ ಅಧಿಕಾರ ದುರುಪಯೋಗ ಮಾಡ್ಕೊಂಡಿರ್ಬೇಕು. ಇನ್ನು ನೈತಿಕತೆ ಪ್ರಶ್ನೆಯನ್ನ ಎತ್ತುವಂತ ಸಿದ್ದರಾಮಯ್ಯನವರು, ನೈತಿಕವಾಗಿ ಮಾತನಾಡುವಂತ ಸಿದ್ದರಾಮಯ್ಯನವರು ತಮ್ಮ ಮೂಗಿನ ಕೆಳಗೆ ಇಷ್ಟೆಲ್ಲವೂ ಕೂಡ ಆಗ್ತಾ ಇದ್ರೆ ತಮಗೆಲ್ಲ ಒಂದು ಕಡೆ ಲಾಭ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಬಾಯಿ ಮುಚ್ಕೊಂಡು ಸುಮ್ಮನಿದ್ರು. ಇಲ್ಲಿವರೆಗೆ ಈ ಪ್ರಕರಣ ಹೊರಬರ್ಲಿಕ್ಕೆ ಬರೋವರೆಗೂ ಕೂಡ ಅವರು ಸುಮ್ಮನಿದ್ರು ಅನ್ನೋದು ಈ ಒಂದು ದಾಖಲೆಗಳನ್ನ ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈಗಲಾದ್ರೂ ಕೂಡ ಸಿದ್ದರಾಮಯ್ಯನವರು ನೈತಿಕತೆಯನ್ನ ಮೆರಿಬೇಕಾಗಿದೆ. ಇಡೀ ಪ್ರಕರಣದಲ್ಲಿ ಏನೇನು ತಪ್ಪಾಗ್ತಾ ಇದೆ ಆ ತಪ್ಪುಗಳೆಲ್ಲ ಸರಿ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕು ಅನ್ನೋದು ಕೂಡ Asianet Suvarna News ವಾದ ಆಗಿರ್ತಕ್ಕಂಥದ್ದು.
Okay,
Shweta.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.